ಹಲೋ,
ನಾವಿಲ್ಲಿ ಯಾದಗಿರಿಂದ ಗುರುಜಿ.
ಹಾ ನಮಸ್ಕಾರ ಸ್ವಾಮಿ, ನಮಸ್ಕಾರ.
ಹಾ ಗುರುಜಿ, ನಮ್ಗೆ ಒಬ್ರು ಅಕ್ಕವರು ನಿಮ್ ನಂಬರ್ ಕೊಟ್ಟಿದ್ರು ಗುರುಜಿ.
ಓಕೆ.
ನಮ್ಗ್ ಬಹಳ ತುಂಬಾ ಕಷ್ಟದಲ್ಲಿದ್ದೆ ನಾನು.
ಹಾ ಹಾ.
ನಾನು ತುಂಬಾ ಸಾಲ ಮಾಡ್ಕೊಂಡು ತುಂಬಾ ಜೀವನದಲ್ಲಿ ಜಿಗುಪ್ಸೆಗೊಂಡಿದ್ವಿ.
ಎಲ್ಲಿಂದ ಹೇಳಿ ನೀವು ಮಾತಾಡ್ತಾ ಇರೋದು?
ನಾವು ಇಲ್ಲಿ ಯಾದಗಿರಿ ಡಿಸ್ಟಿಕ್ ಇಂದ ಗುರುಜಿ.
ಯಾದಗಿರಿ ಡಿಸ್ಟಿಕ್. 45 40 ಲಕ್ಷ ದುಡ್ಡು ಕಳ್ಕೊಂಡಿದ್ದೀರಲ್ಲ ನೀವೇ ಅಲ್ವಾ?
ಹಾ ಹಾ, 50 ಲಕ್ಷ ಗುರುಜಿ.
50 ಲಕ್ಷ. ಹಾ ಹಾ ಹಾ, ಗೊತ್ತು ಗೊತ್ತು.
ಹಾ.
ನಮಸ್ಕಾರ ಸ್ವಾಮಿ, ನಮಸ್ಕಾರ.
ಹಾ, ನಮಸ್ತೆ ಗುರುಜಿ.
ಹೇಳಿ ಸ್ವಾಮಿ.
ಅದೇ ಗುರುಜಿ, ನಮ್ಗೆ ಒಬ್ರು ಅಕ್ಕವ್ರು ನಿಮ್ ನಂಬರ್ ಕೊಟ್ರು ಗುರುಜಿ.
ಓಕೆ.
ತುಂಬಾ ಜೀವನದಲ್ಲಿ ಬಹಳ ಜಿಗುಪ್ಸೆಗೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಆ ಸಮಯದಲ್ಲಿ ನಿಮ್ ಜೊತೆ ನಾನು ಮಾತಾಡ್ಕೊಂಡೆ.
ಹ್ಮ್ ಹ್ಮ್.
ಮಾತಾಡಿದ್ರೆ ನೀವು ತುಂಬಾ ಧೈರ್ಯ ತುಂಬಿದ್ರಿ ಗುರುಜಿ ನಮ್ಗೆ.
ಹ್ಮ್ ಹ್ಮ್.
ಈಗ ಜೀವನನೇ ಸಾಕು ಅನ್ನೋ ರೀತಿಯಲ್ಲಿ ಆಗಿತ್ತು ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಹೇಳಿದ್ಮೇಲೆ ರಾಯರ 9 ಗುರುವಾರ ಪೂಜೆ ತಿಳಿಸ್ಕೊಟ್ಟಿದ್ರಿ ನೀವು.
ಹ್ಮ್ ಹ್ಮ್.
ಆ 9 ಗುರುವಾರ ಪೂಜೆ ಅದ್ರಲ್ಲಿ ನೀವು ಒಂದು ಬಿಳಿ ಪೇಪರ್ ನಲ್ಲಿ ನಿಮ್ದು ಏನೇನ್ ಸಮಸ್ಯೆ ಇದೆ ಬರ್ದಿಡಿ ಅಂತ ಹೇಳಿದ್ರಿ.
ಅದೇ. ಹಾ ಹಾ, ಅದನ್ನೆಲ್ಲ ಮಾಡಿ ರಥವನ್ನು ಹೇಳ್ಕೊಟ್ಟಿದ್ದೆ ನಾನು ನಿಮ್ಗೆ.
ಅದೇ ರೀತಿ ವ್ರತ ಹೇಳಿದ್ರಿ ಗುರುಜಿ.
ಆಯ್ತು, ಓಕೆ.
ಈಗ ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ಫಸ್ಟ್ ಗೆ ಹೆಂಗಾಗಿತ್ತಂದ್ರೆ ರಾಯರಿಗೆ ತುಪ್ಪ ದೀಪ ಹಚ್ಚಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಂತ ಹೇಳಿದ್ರಿ.
ಹೌದೌದೌದು.
ಆದ್ರೆ ತುಪ್ಪ ತಗೋಕ್ ಸಹಿತ ಅಷ್ಟು ದುಡ್ಡಿಂದ ಸಮಸ್ಯೆ ಆಗಿತ್ತು ನಮ್ಗೆ ನಿಜವಾಗ್ಲು.
ಹೌದು, ಅಂದ್ರೆ ತುಪ್ಪದ ದೀಪ ಹಚ್ಚಬೇಕು ಅಂತ ಹೇಳದಂತ ಸಂದರ್ಭದಲ್ಲಿ ತುಪ್ಪ ಹಚ್ಚುವುದಕ್ಕೂ ನನ್ನ ಹತ್ರ ಕಾಸಿಲ್ಲ ಅಂತ ಹೇಳಿದ್ರಿ ನೀವು.
ಕಾಸು ಒಂದು ಆ
ಅಂದ್ರೆ ಆ ಸಂದರ್ಭ ಇತ್ತು ನಿಮ್ಮಲ್ಲಿ. ನಾನ್ ನಿಮ್ಗೆ ಹೇಳ್ಕೊಟ್ಟೆ, ನಾನು ಪೂಜೆ ಮಾಡಿ ತುಪ್ಪದಲ್ಲಿ ಅಂತ ಹೇಳಿದಾಗ ನೀವು ನನಗೆ ಯಂತ್ರ ಹೇಳಿಲ್ಲ, ಆದ್ರೆ ತುಪ್ಪ ತಗೊಂಡ್ಬರೋದಕ್ಕೂ ಕಾಸಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಗುರುಜಿ, ಆ ಸಮಯದಲ್ಲಿ ತುಪ್ಪ ತಗೋಕೂನು ನನ್ನ ಹತ್ರ ಕಾಸಿರ್ಲಿಲ್ಲ ಗುರುಜಿ ಅವಾಗ.
ಆಯ್ತು ಆಯ್ತು. ಹ್ಮ್ ಹ್ಮ್ ಹ್ಮ್.
ಮತ್ತೆ ಹೂವು ಹಣ್ಣು ತರ್ಬೇಕಾದ್ರೂನು ತುಂಬಾ ನನಗೆ ಇದಿತ್ತು.
ಹ್ಮ್
ಮತ್ತೆ ನಮ್ಗೆ ಸಮೀಪ ಆಗುತ್ತೆ ಯಾದಗಿರಿಯಿಂದ, ಅದು ಬಹಳ ಸಮೀಪ ನಮ್ಗೆ ಮಂತ್ರಾಲಯ.
ಹ್ಮ್ ಹ್ಮ್. ಹ್ಮ್
ಪ್ರತಿ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ಪ್ರತಿ ಗುರುವಾರ ದರ್ಶನ ಮಾಡ್ಕೊಂಡೆ ನಾವು ಪ್ರಸಾದ ಮಾಡ್ತಿದ್ವಿ ಪ್ರತಿ ಗುರುವಾರ.
ಹ್ಮ್ ಹ್ಮ್. ಓಕೆ, ಒಳ್ಳೇದು. ಹ್ಮ್ ಹ್ಮ್ ಹ್ಮ್.
ಹಿಂಗೆ ಹೋಗ್ತಾ ಇದೆ, ಅಲ್ಲಿಗೆ ಹೋಗಕ್ಕೂನು ನನ್ನ ಹತ್ರ ದುಡ್ಡು ಇರ್ಲಿಲ್ಲ ಗುರುಜಿ ನನಗೆ.
Okay okay.
ಹಂಗು ಹಿಂಗು ಕಷ್ಟಪಟ್ಟು ಹಂಗೆ ಹೋಗಿ ಬಂದಿದ್ವಿ. ಈಗ 6ನೇ ಗುರುವಾರ ಪೂಜೆ ಮಾಡಿದ್ವಿ, 6 ಗುರುವಾರ.
ಹ್ಮ್ ಹ್ಮ್ ಹ್ಮ್.
ಈಗ ಪರವಾಗಿಲ್ಲ, ನಮ್ಗೆ ಸ್ವಲ್ಪ ಅನುಕೂಲ ಮಾಡಿದಾರೆ ಗುರುಜಿ ಈಗ.
ಓಹೋ, ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ, ಈಗ ಪರವಾಗಿಲ್ಲ, ಅನುಗ್ರಹ ಈಗ ಆಗಿದೆ ಗುರುಜಿ.
ನೋಡಿ, ತುಪ್ಪ ತಗೊಂಡು ಬಂದು ರಾಯರಿಗೆ ತುಪ್ಪ ಹಚ್ಚುವುದಕ್ಕೂ ನಿಮ್ಮ ಹತ್ರ ಕಾಸಿರ್ಲಿಲ್ಲ. ಇವತ್ತು ಎಲ್ಲಾ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಇಲ್ಲ ಗುರುಜಿ. ಹಾ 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 ಗುರುಜಿ, ನಮ್ದು 6ನೇ ಗುರುವಾರ, 6 ಗುರುವಾರ ಆಯ್ತು ಗುರುಜಿಗೆ.
ಎಷ್ಟನೇ ವಾರ ಆಯ್ತು ಸ್ವಾಮಿ ನೀವು ಮಾಡ್ತಾ ಇದ್ದು? ಎಷ್ಟು ವಾರ ಆಯ್ತು? ಓಹೋ, 6ನೇ ವಾರದಲ್ಲೇ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
6ನೇ ಗುರುವಾರನೇ ನಮ್ಗೆ ಅನುಗ್ರಹ ಆಗಿದೆ.
ಓಹೋ, ಒಳ್ಳೇದು ಸ್ವಾಮಿ, ಒಳ್ಳೇದು. ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ ಸ್ವಾಮಿ.
ಅದು ಯಾವ್ದೋ ರೀತಿ ಬಂದಿದೆ ಗುರುಜಿ, ಯಾವ ರೀತಿ ಬಂದಿದೆ ಅಂತ ಹೇಳಲ್ಲ.
ಹಾ ಹಾ ಹಾ, ಇರ್ಲಿ ಇರ್ಲಿ, ಬೇಡ, ಒಟ್ನಲ್ಲಿ ಬಂದಿದೆ ಸಾಕು.
ಯಾವ್ದೋ
ಅದು ನೋಡಿ, ನಿಮ್ಗೆ ಖುಷಿ, ನಿಮ್ಮ ಖುಷಿನೇ ಆ ರಾಯರಿಗೆ ಇಷ್ಟವಾಗುವುದು.
ಯಾವ್ದೇ ರೀತಿ ಅನುಗ್ರಹ.
ನಿಮ್ಮ ಆಸ್ತಿ ಅಂತಸ್ತು ಬೇಡ, ಯಾವ ಮುಖಾಂತರ ಆದ್ರೂ ಬರ್ಲಿ ನಿಮ್ಗೆ. ಒಟ್ನಲ್ಲಿ ಬಂದಿದೆ, ಒಟ್ನಲ್ಲಿ ಖುಷಿಯಾಗಿದ್ದೀರಾ, ಅಷ್ಟೇ ಸಾಕು ರಾಯರಿಗೆ.
ಹ್ಮ್ ಗುರೂಜಿ. ಮತ್ತೆ ನಮ್ಮ ನಮ್ಮ ಅಳಿಯನಿಗೆ ಅಕ್ಕನ ಮಗನಿಗೆ ಮದುವೆ ಆಗಿತ್ತು ಗುರುಜಿ.
ಹಾ ಹಾ.
ಅದು ಡೈವರ್ಸ್ ಆಗಿತ್ತು. ಡೈವರ್ಸ್ ಆದ್ಮೇಲೆ ಅದನ್ನು ಬರ್ದು ಇಟ್ಟಿದ್ದೆ ಮಗ ಮದುವೆ ಆಗ್ಬೇಕಂತ.
ಓಕೆ.
ಇಷ್ಟು ದಿನ ಎಲ್ಲಿ ಹೆಣ್ಣು ನೋಡ್ತಾ ಇದೀವಿ, ಸಿಗ್ತಾನೆ ಇರ್ಲಿಲ್ಲ.
ಹ್ಮ್ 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 ಹ್ಮ್.
ಈಗ ಒಬ್ರು ಅವರೇ ಬನ್ನಿ ನೋಡ್ಕೊಂಡು ಹೋಗಂತ ಕರ್ಸಿದಾರೆ ಈಗ.
ಅಬ್ಬಬ್ಬಬ್ಬ, ಒಂದಕ್ಕೆ ಎರಡು ಆಫರ್ ಅಲ್ರಿ ನಿಮ್ಗೆ.
ಹಾ ಗುರುಜಿ, ಅವನ್ಗೀಗ ಮದುವೆನೂ ಮಾತುಕತೆ ಆಗ್ಬೋದು ಭವಿಷ್ಯ ರಾಯರ ಮೇಲೆ.
ಆಗತ್ತೆ, ಆಹಾ, ಆಗ್ಬಹುದು ಅಲ್ಲ, ಹಾಗೆ ಆಗತ್ತೆ.
ಹ್ಮ್. <laughs> ಈಗ ನೋಡಕ್ಕೆ.
ಯಾಕಂದ್ರೆ ನೀವು ಮನುಷ್ಯರ ಪಾದ ಹಿಡ್ದಿಲ್ಲ ಸ್ವಾಮಿ, ರಾಯರ ಪಾದ ಹಿಡ್ದಿದ್ದೀರಾ.
<laughs>
ಇವತ್ತು ನಿಮ್ಮ ನಗು ನೋಡಿ, ನಾನು ದುಡ್ಡು ಕಳ್ಕೊಂಡೆ, 50 ಲಕ್ಷ ದುಡ್ಡು ಕಳ್ಕೊಂಡೆ, ಆದ್ರೆ ಇವತ್ತು ಯಾವುದೋ ಒಂದು ಮುಖಾಂತರದಲ್ಲಿ ದುಡ್ಡು ಬಂತು ಅಂತ ಒಂದು ಸಂತೋಷದ ವಿಚಾರವನ್ನು ನೀವು ತಿಳಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ರಾಯರ ಇಚ್ಛೆ ಸ್ವಾಮಿ ಎಲ್ಲ.
ಹ್ಮ್. ನಾವ್ ನಿಜವಾಗ್ಲೂ ಗುರುಜಿ, ನಾವು ತುಂಬಾ ಧೈರ್ಯನೇ ಬಿಟ್ಟಿದ್ದೆ ನಾನ್ ನಿಜವಾಗ್ ಜೀವನದಲ್ಲಿ.
ಹಾ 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 ಹಾ.
ಆಯ್ತು, ಅದು ನಾವೇನಪ್ಪ ಅಂದ್ರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಕುಂತ್ರೆ ನಿಂತ್ರೆ ಇದೇ ಮಂತ್ರನೇ ಜಪ ಮಾಡಿ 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 ಮಾಡಿ.
ಖಂಡಿತ ಸ್ವಾಮಿ, ಖಂಡಿತ ಸ್ವಾಮಿ, ತುಂಬಾ ಖುಷಿ ಆಯ್ತು ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನಗೆ ಒಳ್ಳೇದಾಗಿದೆ.
ಹ್ಮ್.
6ನೇ ವಾರದಲ್ಲಿ ಆ ತಾಯಿ ನಿಮ್ಮ ಶ್ರೀಮತಿಯವರು ಇದ್ರು, ನಿಮ್ಮ ತಾಯಿಯವರು ಇದ್ದಾರಾ ಶ್ರೀಮತಿಯವರು?
ಹಾ, ಇದ್ದಾರೆ ಗುರುಜಿ.
ನೋಡಿ, ಅವ್ರ ಹತ್ರ ಪಾಪ ಎಷ್ಟೋ ಸಲ ನನಗೆ ಫೋನ್ ಮುಖಾಂತರದಲ್ಲಿ ಒಂದೆರಡು ಮಾತು ನಿಮ್ಮ ಧ್ವನಿ ಕೇಳಬೇಕು ಅಂತ ಹೇಳ್ತಾ ಇದ್ರು.
ಹೌದು ಗುರುಜಿ, ಅವ್ರಿಗಿನ ತುಂಬಾ.
ಮಾತಾಡಬಹುದಾ ನಿಮ್ಮ ಶ್ರೀಮತಿಯವ್ರ ಹತ್ರ?
ಮಾತಾಡಿ ಗುರುಜಿ, ಮಾತಾಡಿ.
ಕೊಡಿ ಸ್ವಾಮಿ.
ಅವ್ರಿಗಿನ ನಮ್ದೇ ಚಿಂತೆ, ಅವ್ರಿಗೆಲ್ಲ ನಮ್ದೇನೆ ಚಿಂತೆ ಯೋಚನೆ ಮಾಡ್ತಾ ಇರ್ತಾರೆ.
ಬೇಡ, ಇನ್ನು ಮುಂದೆ ಯಾವುದೋ ಒಂದು ಮುಖಾಂತರದಲ್ಲಿ ಅನುಗ್ರಹ ಆಗಿದೆ, ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ ನಿಮ್ಗೆ, ಚಿಂತಿಸಬೇಡಿ. ಆದಷ್ಟು ಬೇಗ ನಿಮ್ಮ ಮನೆಗೆ ನನಗೂ ಕರೆದು ಒಂದೊತ್ತು ಊಟ ಹಾಕಿಸ್ತೀರಾ?
100% ಗುರುಜಿ, ನಿಮ್ಗೆ
<laughs>
ಎಲ್ಲ ನಿಮ್ಮ ಒಂದು ದಯೆ ನಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಖಂಡಿತ, ಯಾವತ್ತು ರಾಯರನ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ ಸ್ವಾಮಿ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು.
ಯಾಕಂದ್ರೆ ನಮ್ಗ ಹತ್ರ ಆದ್ರೂನು ಕೂಡ ನೋಡಿ ನೋಡಿ ನಿಮ್ಮ ಮುಖಾಂತರನೇ ನಮ್ಗೆ ರಾಯರ ಬಗ್ಗೆ ಇನ್ನೂ ಜಾಸ್ತಿ ನಮ್ಗೆ ನಂಬಿಕೆ ಆಗ್ತಾ ಇದೆ.
ಹ ಹಾ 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 ಹಾ. ಓಕೆ, ಅದೇ ಪ್ರೀತಿ.
ಆ ಒಂದು ಮಂತ್ರಾಕ್ಷತೆ, ಆ ಒಂದು ಮೃತ್ತಿಕ ಒಂದು ಮಂತ್ರಾಕ್ಷತೆ ಪ್ರತಿದಿನನೂ ಬಹಳ ಮಡಿ.
ಹ್ಮ್ ಹ್ಮ್ ಹ್ಮ್. ಸ್ವಾಮಿ, ಒಂದು ವಿಚಾರದಲ್ಲಿ ಅಲ್ಲಿಗೆ ಇವತ್ತೇನು ಅನುಗ್ರಹ ಆಗಿದೆ ಅಂತಂದು ಅಲ್ಲಿಗೆ ನಿಲ್ಲಿಸಬಾರದು.
ಹಾ ಗುರು.
ಪ್ರತಿಯೊಬ್ಬರಿಗೂ ನಾನು ಇದೇ ಮಾತು, ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬೇಡಿ.
ಇಲ್ಲ ಗುರುಜಿ.
ರಾಯರು ಇರುವುದು ಸತ್ಯ, ಬೃಂದಾವನದಲ್ಲಿ ಕುಳಿತಿರುವುದು ಸತ್ಯ, ಪ್ರತಿಯೊಬ್ಬ ಭಕ್ತಾದಿಗಳು ಅನುಗ್ರಹ ಮಾಡುತ್ತಾ ಕುಳಿತಿರುವುದು ಸತ್ಯ.
ಹೌದು ಗುರು.
ಇವತ್ತು ಹಗಲು ರಾತ್ರಿ ಎಷ್ಟು ಸತ್ಯನೋ, ಉಸಿರಾಡಕ್ಕೆ ಈ ಗಾಳಿ ಇರುವುದು ಎಷ್ಟು ಸತ್ಯನೋ, ಅಷ್ಟೇ ಗುರು ರಾಘವೇಂದ್ರ ಸ್ವಾಮಿ ಇರುವುದು ಸತ್ಯ.
ಹೌದು ಗುರು. ಹ್ಮ್. ಹೌದು ಗುರುಜಿ.
ಖಂಡಿತ.
ನಮ್ಗ ಈಗ ನಮ್ಗಂತೂ ಈಗ ಮೇನ್ ನಮ್ಗೆ ಮಗು ಆಗ್ಬೇಕು ಗುರುಜಿ, 10 ವರ್ಷ ಆಯ್ತು ನಮ್ಗೆ.
ಚಿಂತಿಸಬೇಡಿ, ಇವಾಗ ಎಲ್ಲ ಅನುಗ್ರಹ ಮಾಡ್ತಾ ಇದ್ದಾರೆ. 10 ವರ್ಷ ಆಯ್ತು, ಇನ್ನು ಮಗು ಒಂದು ಕೇಳ್ತಾ ಇದ್ದೀರಾ. ಹಣಕಾಸಿನ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಎಲ್ಲ ಅನುಗ್ರಹ ಆಗ್ತಾ ಇದೆ.
ಹಾ ಗುರುಜಿ.
ಅದೇ ರೀತಿಯಾಗಿ ನಿಮ್ಗೆ ಏನು ಸಂತಾನ ಭಾಗ್ಯ ಕೇಳ್ತಾ ಇದ್ದೀರಾ, ಅದಕ್ಕೂ ಅನುಗ್ರಹ ಆಗುತ್ತೆ.
ಹಾ.
ತಾಳ್ಮೆ ಇರಬೇಕು ಮನುಷ್ಯನಿಗೆ, ತಾಳ್ಮೆ ಕಳ್ಕೋಬಾರದು.
ಹೌದು ಗುರುಜಿ.
ಇವತ್ತಿಲ್ಲ ಅಂತ ಬಾಯಿಗೆ ಬಂದಂಗೆಲ್ಲ ರಾಯರನ್ನ ಬೈಬಾರದು.
ಹೌದು ಹೌದು ಗುರುಜಿ.
ರಾಯರಿರುವುದು ಸತ್ಯ, ಇಲ್ಲ ಅಂತ ನಾವು ಬೈದ್ರೆ ಅದು ಮತ್ತೆ ರಿಟರ್ನ್ ನಮ್ಗೆ ಹೊಡೆಯುತ್ತೆ. ಇಷ್ಟು ಹೇಳಿದ್ರು ನನ್ನನ್ನು ನಂಬುತ್ತಾ ಇಲ್ಲಲ್ಲ ಕಂದ ನೀನು. ನಾನು ಇರುವುದು ಸತ್ಯ ಕಂದ, ನಿನಗೆ ಅನುಗ್ರಹ ಮಾಡ್ತೀನಿ, ನಿನ್ನ ಪಾಪ ಕರ್ಮಗಳು ಇರುವುದು ಸ್ವಲ್ಪ ತಡವಾಗ್ತಾ ಇದೆ, ಆದ್ರೆ ಬರುವುದು ಒಂದು ವಾರ ಲೇಟ್ ಆಗ್ಬೋದು, 2 ವಾರ ಲೇಟ್ ಆಗ್ಬೋದು, ನಾನು ಖಂಡಿತ ನಿನಗೆ ಮೋಸ ಮಾಡುವುದಿಲ್ಲ ಅಂತ ಹೇಳ್ತಾರೆ ರಾಯರು. ಆದ್ರೆ ರಾಯರು ಖಂಡಿತ ಅನುಗ್ರಹ ಮಾಡ್ತಾರೆ. ಆ ತಾಳ್ಮೆಗೆ ನಾವು ತಾಳ್ಮೆ ಕೊಟ್ಟು ಆ ತಾಳ್ಮೆ ನಂಬಿಕೆಯಿಂದ ನಾವು ಬದುಕಿದ್ರೆ ಆದಷ್ಟು ಬೇಗ ನಮ್ಗೆ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ. ನಾವು ಅಂದುಕೊಂಡಿದ್ದು ಒಂದು ಪಟ್ಟು, ರಾಯರು ಹಿಂದೆ ತಿರುಗಿಸೋದು 2 ಪಟ್ಟು ಎಕ್ಸ್ಟ್ರಾ ತಿರುಗಿಸ್ತಾರೆ.
ಹೌದು ಗುರುಜಿ.
ಅದಕ್ಕೆ ಇಲ್ಲ ಅಂತ ಯಾವತ್ತೂ ನಾವು ರಾಯರನ್ನ ನಾವು ಹಿಳ್ಳಾಡಿಸಬಾರ್ದು, ಆ ಮಾತಾಡಬಾರದು, ಮಾತನ್ನು ತಪ್ಪಾಗಿ ಮಾತಾಡಬಾರದು.
ಹೌದು ಗುರುಜಿ.
ಖಂಡಿತ. ನಿಮ್ಮ ಶ್ರೀಮತಿಯವ್ರ ಹತ್ರ ಕೊಡ್ತೀರಾ?
ಕೊಡ್ತೀನಿ ಗುರುಜಿ.
ನಮಸ್ತೆ ಗುರುಜಿ.
ನಮಸ್ಕಾರಮ್ಮ ತಾಯಿ, ಹೇಗಿದ್ದೀರಮ್ಮ?
ಹಾ, ಚೆನ್ನಾಗಿದ್ದೀವಿ.
ಅಂತೂ ಇಂತೂ ರಾಯರು ಇವತ್ತು ಕಣ್ಣು ತೆಗೆದಿದಾರಂತ ಹೇಳ್ತಾ ಇದಾರೆ ನಿಮ್ಮ ಯಜಮಾನ್ರು.
ಹೌದು ಗುರುಜಿ.
ಹಾ ಹಾ, ಒಳ್ಳೇದಾಗ್ಲಿ ಅಮ್ಮ.
ತುಂಬಾ ಹಣದ ಸಮಸ್ಯೆಯಲ್ಲಿ ಇದೀವಿ ನಾವು. ಈಗ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ.
ಆಗತ್ತೆ ಆಗತ್ತೆ ನೋಡಿ, ಯಾವುದೋ ಒಂದು ಮುಖಾಂತರದಲ್ಲಿ ತಲುಪಿಸಿದಾರಂದ್ರೆ ನೀವು ಕಳ್ಕೊಂಡಿರೋ 40ರಿಂದ 50 ಲಕ್ಷ ದುಡ್ಡನ್ನು ಹಿಂದೆ ತಿರುಗಿಸ್ತಾ ಇದಾರಂದ್ರೆ ಅದೆಲ್ಲ ರಾಯರ ಮಹಿಮೆ, ರಾಯರ ಪವಾಡಿಂದ ಬಂದಿರೋದು ತಾಯಿ.
ಹೌದು ಗುರುಜಿ, ಹೌದು.
ಅದು ಸುಮ್ನೆ ಯಾರ್ದು ಆ ಥರದಲ್ಲಿ ಬರುವುದಿಲ್ಲ.
ಎಲ್ಲ ರಾಯರಿಂದಾನೇ ಆಗಿರೋದು.
ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ತಾಯಿ, ರಾಯರು ಇರುವುದು ಸತ್ಯ ಅಮ್ಮ. ನೀವು ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡುತ್ತಾರೆ ಅಂತ ನಿಮ್ಮ ಯಜಮಾನರಿಗೆ ತಿಳಿಸಿಕೊಟ್ಟೆ ತಾಯಿ.
ಸತ್ಯ ಗುರುಜಿ. ಹೌದು ಗುರುಜಿ.
ಇವಾಗ ಹೆಂಗಮ್ಮ ಖುಷಿಯಾಗಿದ್ದೀರಲ್ಲಮ್ಮ? ಅವತ್ತು ಫೋನ್ ಮಾಡಿದಂತ ಸಂದರ್ಭದಲ್ಲಿ ರಾಯರಿಗೆ ದುಡ್ಡನ್ನು ಕಳೆದುಕೊಂಡು ಬಿಟ್ಟಿದ್ದೇನೆ, ತುಪ್ಪ ತಗೊಂಡು ಬಂದು ತುಪ್ಪ ಹಚ್ಚುವುದಕ್ಕೂ ನನ್ನ ಹತ್ರ ಕಾಸಿಲ್ಲ ಅಂತ ಹೇಳಿದ್ರು.
ಹೌದು ಗುರುಜಿ, ಹೌದು.
ಆದ್ರೆ ಇವತ್ತು ಕೈ ತುಂಬಾ, ಯಾಕಂದ್ರೆ ಆ ಪವಾಡದಿಂದ ರಾಯರ ಅನುಗ್ರಹದಿಂದ ಆಗಿದೆ ಅಂತ ಹೇಳಿದ್ರೆ ಇದೆಲ್ಲ ರಾಯರ ಮಹಿಮೆ ತಾಯಿ.
ಹೌದು ಅಪ್ಪಾಜಿ.
ಆಯ್ತಮ್ಮ, ತುಂಬಾ ಖುಷಿ ಆಯ್ತು. ಏನ್ ಅನ್ಸುತ್ತಮ್ಮ ಇವಾಗ ನಿಮ್ಗೆ?
ಹಾ, ಖುಷಿ ಆಗ್ತಾ ಇದೆ ಗುರುಜಿ.
ಖುಷಿ ಆಗ್ತಿದೆನಮ್ಮ?
ಹಾ ಗುರುಜಿ.
ಓಕೆ ಅಮ್ಮ, ನಿಮ್ಮ ಮನೆಗೆ ನನ್ನನ್ನು ಕರಿತೀರಮ್ಮ? ಒಂದೊತ್ತು ಊಟ ಮಾಡ್ಕೊಂಡ್ ಬರ್ತೀನಮ್ಮ.
ಏ ಖಂಡಿತ ಖಂಡಿತ ಕರಿತೀವಿ ಅಪ್ಪಾಜಿ.
ಬೇಡಮ್ಮ, ನೀವು ಕರಿತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅಷ್ಟೇ ಪ್ರೀತಿ ಸಾಕು ನನಗೆ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಅನುಗ್ರಹ ಆಗಲಿ. ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೀನಿ ತಾಯಿ.
ರಾಯರು ನಮಗೊಂದು ಸಂತಾನ ಒಂದು ಇದು ಪ್ರಾಪ್ತಿ ಆಗ್ಬೇಕು.
ಆಯ್ತಮ್ಮ, ಅತಿ ಶೀಘ್ರದಲ್ಲಿ ಆಗತ್ತೆ ನೋಡಿ.
ಕೊಡ್ಬೇಕು.
ಇವಾಗ ಎಲ್ಲದು ಒಂದೊಂದು ಒಂದೊಂದ ಸಾಲ್ವ್ ಮಾಡ್ಕೊಂಡ್ ಬರ್ತಾ ಇದಾರಂದ್ರೆ, ಯಾಕಂದ್ರೆ ಸ್ವಲ್ಪ ಕರ್ಮಗಳು ಕಳೆದು ಹೋಗ್ಬೇಕಮ್ಮ.
ಹಾ ಗುರುಜಿ.
ನಾವು ಏನೋ ಒಂದು ಕರ್ಮಗಳು ಮಾಡಿರ್ತೀವಿ, ಪಾಪಗಳು ಮಾಡಿರ್ತೀವಿ, ಅದು ಕಳೆದು ಹೋದ ಮೇಲೇನೆ ನಮ್ಗೆ ಅನುಗ್ರಹ ಆಗೋ ಚಾನ್ಸಸ್ ಇರುತ್ತೆ ತಾಯಿ.
ಹೌದು ಗುರುಜಿ, ಹೌದು. ಹ್ಮ್.
ಇವತ್ತು ನೋಡಿ, ಇವತ್ತು ಎರಡರಲ್ಲಿ ಒಂದು ಮದುವೆ ವಿಚಾರದಲ್ಲಿ ಅನುಗ್ರಹ ಆಗಿದೆ, ಹಣಕಾಸಿನ ವಿಚಾರದಲ್ಲಿ ಅನುಗ್ರಹ ಆಗಿದೆ.
ಹೌದು ಗುರುಜಿ. ಹಾ, ನಮ್ದು ತಮ್ಮವ್ರದ್ದು ಮದ್ವೆದು ಕರಿತಾ ಇದ್ದಾರೆ ಗುರುಜಿ, ಕನ್ಯೆ ನೋಡಕ್ ಬನ್ನಿ ಅಂತಂದು.
ಅದೇ ಇಲ್ಲ ಕರಿತಾ ಇದ್ದಾರೆ ಅಲ್ಲ, ಅದಾಗಬಹುದು ಅಂತಲ್ಲ, ಹಾಗೆ ಆಗುತ್ತೆ, ನೆನಪಿಟ್ಕೊಳ್ಳಮ್ಮ.
ಹಾ.
ನೆಕ್ಸ್ಟ್ ನನ್ನನ್ನ ಆ ಮದುವೆಗೆ ನನ್ನನ್ನು ಕರಿಬೇಕು,
ಹಾಗೆ ಆಗ್ಲಿ ಗುರುಜಿ. ಹಾ. ಖಂಡಿತ ಗುರುಜಿ.
ನಾನು ಊಟ ಮಾಡ್ಕೊಂಡ್ ಬರ್ತೀನಮ್ಮ ಮದುವೆಗೆ ಬಂದು.
ಹಾ, ಬರ್ಬೇಕು ಗುರುಜಿ ನೀವು.
ಒಳ್ಳೇದಾಗ್ಲಿ ಅಮ್ಮ ತಾಯಿ. ಅಷ್ಟು ಕರಿತಿರ್ಲ ಪ್ರೀತಿ ವಿಶ್ವಾಸದಿಂದ ಅಷ್ಟು ಸಾಕು ತಾಯಿ.
ಹಾ.
ಇನ್ನೊಂದು ವಿಚಾರದಲ್ಲಿ ತಾಯಿ, ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ನಾನು ಧ್ವನಿ ಮುಖಾಂತರದಲ್ಲಿ.
ಹಾ ಗುರುಜಿ, ಇನ್ನೊಂದು ನಿಮ್ ಜೊತೆ ಹಂಚ್ಕೋಬೇಕು ನಿಜವಾಗ್ಲು.
ಹೇಳಿ ಹೇಳಿ ಸರ್.
ಪಾಪ ಅವ್ರದ್ದು ನಮ್ ರಿಲೇಷನ್ ಅಲ್ಲಿ ಮದ್ವೆ ಅವ್ರದ್ದು ಮನೆ ನಿಂತಿತ್ತು ಅವ್ರದ್ದು ಪಾಪ.
ಏನ್ ಹೇಳಿ?
ಮನೆ ಕಟ್ಬೇಕಂದ್ರೆ ಮನೆ ನಿಂತಿತ್ತು ನಮ್ ರಿಲೇಷನ್ ಅಲ್ಲಿ.
ಹ್ಮ್ ಹ್ಮ್.
ಅವ್ರಿಗೆ ದುಡ್ಡಿನ ಸಮಸ್ಯೆ ಬಹಳ ಆಗಿತ್ತು. ನೀವೊಂದು ದೀಪ ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಿ ರಾಯರಿಗೆ ಅಂತ ಹೇಳಿದ್ರಿ ಬ್ರಾಹ್ಮಿ ಮುಹೂರ್ತದಲ್ಲಿ.
ಹ್ಮ್ ಹ್ಮ್.
ಅವ್ರು ದೀಪ ಹಚ್ಚಿ ಒಂದು ವಾರ ಹಚ್ಚಿದ್ದಾರೆ. ಎರಡನೇ ಗುರುವಾರ ಹಚ್ಚಿ ಅವ್ರು ನಮ್ ಜೊತೆಲಿ ಮಂತ್ರಾಲಯಕ್ಕೆ ಬಂದಿದ್ದಾರೆ ಅವರು ಕೂಡ.
ಹ್ಮ್ ಹ್ಮ್.
ಅವರಿಗೆ 1 ಲಕ್ಷ ರೂಪಾಯಿ ಅನುಗ್ರಹ ಮಾಡಿದ್ದಾರೆ ಅವರಿಗೆ.
ಅಬ್ಬಾ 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 ಅಬ್ಬಾ. ಯಾರು ಸ್ವಾಮಿ?
ಹಾ, ನಮ್ ರಿಲೇಷನ್ ಅವ್ರನ್ನು ನಾವೇ ನಿಮ್ಗೆ ಫೋನ್ ನಂಬರ್ ಕೊಟ್ಟು ನಿಮ್ ಜೊತೆ ಮಾತಾಡ್ಸಿದ್ವಿ.
ಓಹೋ. ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆಯವ್ರು ಚಿಕ್ಕಪ್ಪ ಅವರು.
ಹ್ಮ್ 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 ಹ್ಮ್.
ರಾಯರಿಗೆ ಒಂದು ಗುರುವಾರ ಮಾಡಿದ್ದಾರೆ, ಎರಡನೇ ಗುರುವಾರಕ್ಕೆ ಅವ್ರಿಗೆ ಅನುಗ್ರಹ ಆಗಿದೆ ಅವ್ರಿಗೆ.
ಎರಡನೇ ಗುರುವಾರದಲ್ಲಿ 1 ಲಕ್ಷ ದುಡ್ಡು. ಎಂತ ಪವಾಡ ಸ್ವಾಮಿ. ಅದಕ್ಕೆ
ಅವ್ರು ಬಂದು ಅಲ್ಲಿ ದರ್ಶನ ಮಾಡ್ಕೊಂಡ್ರಿ ಎರಡನೇ ಗುರುವಾರ ಅವ್ರು ಬಂದು.
ಹಾ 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 ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ರಿಗೂ ಇವಾಗ ನನಗೆ ಸ್ವಲ್ಪ ಸಮಯ ಇಲ್ಲ ನನಗೆ ಮಾತಾಡೋದಕ್ಕೆ. ಆ ಕಾರಣದಿಂದ ಎಷ್ಟೋ ಜನಗಳು ನನಗೆ ಫೋನ್ ಮುಖಾಂತರ ತಿಳಿಸ್ತಾ ಇದ್ದಾರೆ, ನಂದು ಪವಾಡ ಆಗಿದೆ, ನಿಮ್ಮ ಹತ್ರ ಮಾತಾಡ್ಬೇಕು, ಎಲ್ಲಿ ನೀವು ಲೈನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ರೆ, ಬಟ್ ಎಷ್ಟೋ ಜನರಿಗೆ ಮಾತಾಡೋದಾಗ್ತಾ ಇಲ್ಲ ನನಗೆ. ಒಂದು 4 ದಿವಸ ಆಯ್ತು. ಅದೇ ಕಾರಣದಿಂದ ಖಂಡಿತ ನೀವೇನು ಚಿಂತೆ ಮಾಡ್ಬೇಡಿ. ಖಂಡಿತ ಇವ್ ಹೆಂಗ್ ಪೂಜೆ ಮಾಡ್ತಾ ಇದ್ದೀರಾ ಅದೇ ರೀತಿಯಾಗಿ ಇನ್ನು ಪೂಜೆ ಮೋಷನ್ ಇದೆ. 6ನೇ ವಾರ, 6ನೇ ವಾರದಲ್ಲಿ ಅನುಗ್ರಹ ಇದೆ ಅಂತ ಬಿಡಬಾರ್ದು. ಇನ್ನು ಹೆಚ್ಚಿನ ರೀತಿಯಾಗಿ ನೀವು ಪೂಜೆ ಮಾಡ್ತಾ ಇರಿ, ರಾಯರು ನಿಮ್ಗೆ ಬೇಗ ಇನ್ನು ಜಾಸ್ತಿಯಾಗಿ ಅನುಗ್ರಹ ಮಾಡ್ತಾರೆ ನಿಮ್ಗೆ. ಆ ತಾಯಿಗೆ ನೋಡಿ, ನಾ ತಾಯಿಗೆ ಯಾರು ನಿಮ್ಮ ರಿಲೇಷನ್ ಅವರು 1 ಲಕ್ಷ ದುಡ್ಡನ್ನು ಒಟ್ನಲ್ಲಿ ಹೆಂಗೋ ಯಾವುದೋ ಒಂದು ಮುಖಾಂತರ ಅನುಗ್ರಹ ಮಾಡ್ತಾರೆ.
ಅನುಗ್ರಹ ಆಗಿದೆ.
ಇವತ್ತು ನಿಮ್ಗೂ ದುಡ್ಡು ಬಂದಿದೆ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ಮುಖಾಂತರ ಅನುಗ್ರಹ ಆಗಿರೋದು. ಯಾಕಂದ್ರೆ ನೀವು ದುಡ್ಡು ಕಳ್ಕೊಂಡಿರೋದು 1 ರೂಪಾಯಿ 2 ರೂಪಾಯಿ ದುಡ್ಡಲ್ಲ, 40 ಲಕ್ಷ ಅಲ್ಲಮ್ಮ. ಆ ಕಾರಣದಿಂದ 40ರಿಂದ 50 ಲಕ್ಷ ಆಗುತ್ತೆ ದುಡ್ಡು. ಇವತ್ತು ಯಾವುದೋ ಒಂದು ಮುಖಾಂತರದಲ್ಲಿ ಹಿಂದೆ ತಿರುಗಿಸ್ತಾ ಇದಾರೆ ಅಂದ್ರೆ ಅದು ಎಲ್ಲ ರಾಯರ ಪವಾಡ ಸ್ವಾಮಿ. ಖಂಡಿತ ನನಗೆ ತುಂಬಾ ಖುಷಿ ಆಯ್ತು. ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾದ ಮೇಲೆ ನನಗೆ ಕರೆ ಮಾಡಿ, ನಾನು ನಿಮ್ಮ ಹತ್ರ ಮಾತಾಡುತ್ತೇನೆ ಸ್ವಾಮಿ.
ಓಕೆ.
ರಾಯರಿಗೆ ಪೂಜೆ ಮಾಡಿ. ಹಾ,
ಆಯ್ತು ಗುರುಜಿ. ಅನುಗ್ರಹ ನಿಮ್ಮ ಅನುಗ್ರಹ, ರಾಯರ ಅನುಗ್ರಹ.
ಅಯ್ಯೋ, ನನ್ನ ಅನುಗ್ರಹ ಏನಿಲ್ಲ, ಎಲ್ಲ ರಾಯರ ಮಹಿಮೆ, ರಾಯರ ಪವಾಡ, ರಾಯರ ಅನುಗ್ರಹ. ಖಂಡಿತ ಮತ್ತೆ ನಿಮಗೆ ಲೈನ್ ಸಿಗುತ್ತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.
ಓಕೆ ಗುರುಜಿ.